ನಿಮ್ಗೆ ಇಷ್ಟ ಇಲ್ವಾ ನಾನು ಆಗೋದು? ನಿಮ್ ಬೈಕ್ ಹೇಳಿ ಫಸ್ಟ್. ನಾನು ಕಾಂಗ್ರೆಸ್ ಅಧ್ಯಕ್ಷ, ಡೆಪ್ಟಿ ಸಿ ಎಂ ಒಂದ್ ಕಡೆ ಸೈಡ್ ಗಿಡಿ. I am the president of the party as on today. ಹತ್ತನೇ ತಾರೀಕಿಗೆ ಆರು ವರ್ಷ ಆಯ್ತದೆ, ಮಾರ್ಚ್ ಹತ್ತಕ್ಕೆ. ನಾನು ನಾನು ಹೋಗಿ ಅಲ್ಲಿ ನಮ್ಮ ಪ್ರೆಸಿಡೆಂಟು, ಅಪೋಸಿಷನ್ ಲೀಡರ್ಗಳನ್ನ, ನಮ್ಮ ಲೀಡರ್ಗಳನ್ನ, ನಮ್ಮ ಎಂ ಪಿಗಳನ್ನ ಭೇಟಿ ಮಾಡಬೇಕಾದ್ದು ನಮ್ಮ ಡ್ಯೂಟಿ. ಅದನ್ನು ನಾನು ಭೇಟಿ ಮಾಡ್ತಾ ಇರ್ತೀನಿ, ಹೇಳ್ತಾ ಇರ್ತೀನಿ. ನನ್ನ ಕಷ್ಟ, ನನ್ನ ದುಃಖ, ನನ್ನ ದುಮಾನ, ನಿಮ್ಮ ಸಂತೋಷ, ನಿಮ್ಮ ಬೈಕೆ ಎಲ್ಲ ಚರ್ಚೆ ಮಾಡ್ತೀನಿ.
B to A ಖಾತಾ ಕೊಡೋಣ ಸರ್. ಇದೇ ಬ್ರಾಡ್ ಪ್ರೆಸ್ ಮುಂದೆ ಬಿ ಟು ಎ
ಈಗ ನಿಮ್ಗೆ ಇಷ್ಟ ಇಲ್ವಾ ನಾನು ಆಗೋದು? ನಿಮ್ ಬೈಕ್ ಹೇಳಿ ಫಸ್ಟ್.
ನಿಮ್ಗೆ ಆಸೆ ಅಲ್ವಾ ಅಂತ ಸರ್?
ರಾಯಚೂರು ಹೋಗಿದ್ದೀನಿ, ರಾಯಚೂರಿಂದ ಕೇರಳ ಹೋಗಿದ್ದೀನಿ, ಕೇರಳದಿಂದ ವಾಪಸ್ ಬಂದಿದ್ದೀನಿ. I am going to Delhi tomorrow.
Sir, ಸರ್ಕಾರದ ಸಾಧನೆ ಹೇಳಿ ಡೆಲ್ಲಿಗೆ ಹೋಗ್ತಾ ಇದ್ದೀರಲ್ಲ, ಅದು ಕುತೂಹಲ ಸರ್. ಸರ್, ನಾಳೆ ಮುಖ್ಯಮಂತ್ರಿಗಳು ಬಜೆಟ್ ಮೀಟಿಂಗ್ ಕರೆದ್ರು ತಮ್ಮ ಇಲಾಖೆದು ಸರ್. ತಾವು ಆ ಟೈಮಲ್ಲಿ ಡೆಲ್ಲಿಗೆ ಹೋಗ್ತಾ ಇದ್ರಿ.
ಅವ್ರಿಗೆ ನಾನು ಅನುಮತಿ ತಗೊಳ್ತಾ ಇದ್ದೀನಿ. ನಮ್ಮ ಆಫೀಸರ್ಸ್ ಭೇಟಿ ಮಾಡ್ತಾರೆ, ನಾನು ಅನುಮತಿ ತೆಗೆದುಕೊಳ್ತಾ ಇದ್ದೀನಿ. ಅವರೇ ಚೇರ್ಮನ್ರು, ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ ಮುಖ್ಯಮಂತ್ರಿಗಳೇ ಚೇರ್ಮನ್. ಸೊ ನನಗಿನ್ನ ಅವ್ರಿಗೆ ಜಾಸ್ತಿ ಗೊತ್ತಿದೆ. ಅವರೇನೇನು ಹೇಳಿದಾರಲ್ಲ, ಮೇಕೆದಾಟು ಜಯ ಆಗಿದೆ. ಇವತ್ತು ನಮ್ಮ ಆಫೀಸರ್ಸ್ ಎಲ್ಲ ಬ್ರೀಫ್ ಮಾಡಿದ್ದಾರೆ. ಸುಪ್ರೀಂ ಕೋರ್ಟು, ನಾನು ನನಗೆ ಅದೊಂದು ದೊಡ್ಡ ಸಂಕಟ ಆಯ್ತು ಆಗ್ತಾ ಇತ್ತು. ಇಪ್ಪತ್ತ ಐವತ್ತೊಂಬತ್ತು ಸಾವಿರ ಕೇಸ್ ಇದೆ ಗೊತ್ತಾ ನಿಮಗೆ? ಟೈಮ್ ಇಲ್ಲ. ಆ?
So fifty-four members have
What's your schedule in Delhi, sir? You're going Delhi tomorrow?